ನಮಸ್ತೆ, Mangala crafts ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಇವತ್ತು ನಾನು ನಿಮಗೆ ಹೂಗಳಿಂದ ಕೂಡಿದ ಡಬಲ್ ಲೇಯರ್ ಮ್ಯಾಟ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿರಿ. ಹಾಗೆಯೇ ನನ್ನ ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ನನ್ನ ಚಾನಲನ್ನು ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ ಬೇಕಾದಲ್ಲಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬೇಕಾಗುವ ಸಾಮಗ್ರಿಗಳು ಐದು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್, ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಒಂದು ಸೆಂಟಿಮೀಟರ್ನ ಕಾರ್ಡ್, ಹತ್ತಿ, ಹತ್ತಿಯ ಎಳೆಗಳು, ಕೆಂಪು ಮತ್ತು ಹಸಿರು ಕಲರ್ ಸಂತದ ತಗಡನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ, ಗ್ಲೂ, ಕತ್ತರಿ, ನೂಲು, ಬೇರೆ ಬೇರೆ ಬಣ್ಣದ ಟಿಕ್ಲಿಗಳು ಮತ್ತು ಕುಂದನ್ಗಳು. ಎರಡು ಎಳೆಗಳನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹ್ಯಾಂಗ್ ಮಾಡಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ಳಿ. ಈಗ ನಾಲ್ಕು ಎಳೆಗಳಾಗುತ್ತದೆ. ಇದೇ ತರಹ ಇನ್ನೆರಡು ಪೇರ್ಗಳನ್ನು ನಾವು ಮಾಡಿಕೊಳ್ಬೇಕು. ಮ್ಯಾಟ್ ಡಿಸೈನ್ ಮಾಡುವಾಗ ಪ್ರತಿ ಸಲವೂ ಜೋಡಿ ಎಳೆಗಳನ್ನು ತೆಗೆದುಕೊಳ್ಳುತ್ತಾ ಇದ್ದೇನೆ. ಈಗ ಮೂರನೇ ಜೋಡಿ ಎಳೆಗಳನ್ನು ಹ್ಯಾಂಗ್ ಮಾಡಿಕೊಳ್ಳೋಣ. ಒಟ್ಟು ಆರು ಜೋಡಿ ಎಳೆಗಳು ಸಿಗುತ್ತದೆ. ಈಗ ಎಲ್ಲ ಜೋಡಿ ಎಳೆಗಳನ್ನು ಪಕ್ಕಪಕ್ಕದಲ್ಲಿಡಿ. ಎಡಬದಿಯ ಮೊದಲನೇ ಜೋಡಿ ಎಳೆಯನ್ನು ಹಾಗೆ ಬಿಡಬೇಕು. ಎರಡನೇ ಜೋಡಿ ಎಳೆಯನ್ನು ಮೂರನೇ ಜೋಡಿ ಎಳೆಯ ಮೇಲಿಡಿ. ನಾಲ್ಕನೇ ಜೋಡಿ ಎಳೆಯನ್ನು ಐದನೇ ಜೋಡಿ ಎಳೆಯ ಮೇಲಿಡಿ. ಐದನೇ ಜೋಡಿ ಎಳೆಯನ್ನು ಎರಡನೇ ಜೋಡಿ ಎಳೆಯ ಮೇಲಿಡಬೇಕು. ಅಂದರೆ ಮಧ್ಯದಲ್ಲಿ ಬಂದಿರುವಂತಹ ಕೆಳಗಿನ ಎಳೆಯನ್ನು ಮೇಲೆ, ಮೇಲಿನ ಎಳೆಗಳನ್ನು ಕೆಳಗೆ ಇಡಬೇಕು. ಆಗ ಟ್ರಯಾಂಗಲ್ ಬರುತ್ತೆ. ಎಲ್ಲ ಹತ್ತಿಯ ಎಳೆಗಳು ಒಂದು ಸಲ ಮೇಲೆ ಮತ್ತೊಂದು ಸಲ ಕೆಳಗೆ ಬರುತ್ತದೆ. ಲೆಫ್ಟ್ ಸೈಡ್ನ ಎಳೆಗಳನ್ನು ಕೆಳಭಾಗದಿಂದ ತಂದು ಪಕ್ಕದ ಎಳೆಯ ಮೇಲ್ಭಾಗಕ್ಕೆ ತೆಗೆದುಕೊಂಡು ಬನ್ನಿ. ಈಗ ರೈಟ್ ಸೈಡ್ನ ಎಳೆಯನ್ನು ಮೇಲೆ ಕೆಳಗೆ ಮೇಲೆ ತೆಗೆದುಕೊಂಡು ಮಧ್ಯಭಾಗಕ್ಕೆ ತನ್ನಿ. ನಂತರ ಅಲ್ಲಲ್ಲಿ ಎಳೆಗಳನ್ನು ಸರಿ ಮಾಡಿಕೊಳ್ಬೇಕು. ಪುನಃ ಲೆಫ್ಟ್ ಸೈಡ್ನ ಎಳೆಯನ್ನು ಕೆಳಭಾಗದಿಂದ ತಂದು ಪುನಃ ಮೇಲ್ಭಾಗಕ್ಕೆ ತನ್ನಿ. ಇದೇ ತರಹ ರೈಟ್ ಸೈಡ್ನ ಎಳೆಯನ್ನು ಮೇಲೆ ಕೆಳಗೆ ಮೇಲ್ಭಾಗದಿಂದ ಮಧ್ಯಭಾಗಕ್ಕೆ ತನ್ನಿ. ಇದೇ ತರಹ ಮ್ಯಾಟ್ ಡಿಸೈನನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ನೋಡಿ, ಲೆಫ್ಟ್ ಸೈಡ್ನ ಎಳೆಯನ್ನು ಯಾವಾಗಲೂ ಕೆಳಗಿಂದನೇ ಹೆಣಿತಾ ಇದ್ದೇನೆ. ಅದೇ ತರಹ ರೈಟ್ ಸೈಡ್ನ ಎಳೆಯನ್ನು ಯಾವಾಗಲೂ ಮೇಲಿನಿಂದಲೇ ಹೆಣ್ಕೊಳ್ಬೇಕು. ಎಲ್ಲ ಎಳೆಗಳು ಒಂದು ಸಲ ಮೇಲೆ ಮತ್ತೊಂದು ಸಲ ಕೆಳಗೆ ಬರುವಂತೆ ನೋಡಿಕೊಳ್ಳಿ.
ಇದೇ ತರಹ ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಮ್ಯಾಟನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಿ. ಈಗ ಮ್ಯಾಟ್ ಡಿಸೈನ್ನ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನನಗೆ ಬೇಕಾದಷ್ಟು ಉದ್ದದ ಮ್ಯಾಟನ್ನು ನಾನು ಮಾಡಿಕೊಂಡಿದ್ದೇನೆ. ರೈಟ್ ಸೈಡ್ನ ಮೊದಲ ಜೋಡಿ ಎಳೆಯನ್ನು ಮೇಲ್ಭಾಗದಿಂದ ಹೆಣೆದು ನಂತರ ಕೆಳಭಾಗದಿಂದ ಹೆಣಿತಾ ಇದ್ದೇನೆ. ಲೆಫ್ಟ್ ಸೈಡ್ನ ಜೋಡಿ ಎಳೆಗಳನ್ನು ಕೆಳಭಾಗದಿಂದ, ಮೇಲ್ಭಾಗದಿಂದ, ಪುನಃ ಕೆಳಭಾಗದಿಂದ ಹೆಣೆದು ಮಧ್ಯಭಾಗಕ್ಕೆ ತಂದಿದ್ದೇನೆ. ಈಗ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ತಾ ಇದ್ದೇನೆ. ಲೆಫ್ಟ್ ಸೈಡ್ನ ಎಳೆಗಳನ್ನು ಕೆಳಭಾಗದಿಂದ ಹೆಣೆದು ಅಲ್ಲೂ ಕೂಡ ಸಂತದ ತಗಡನ್ನು ಕಟ್ಟು ಹಾಕಬೇಕು. ರೈಟ್ ಸೈಡ್ನ ಮೊದಲ ಎಳೆಯನ್ನು ಮೇಲ್ಭಾಗದಿಂದ ಹೆಣೆದು ಅಲ್ಲೂ ಕೂಡ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ತಾ ಇದ್ದೇನೆ. ಎಕ್ಸ್ಟ್ರಾ ಎಳೆಗಳನ್ನು ಕಟ್ ಮಾಡಿ ತೆಗಿಬೇಕು. ಈಗ ಚೈನನ್ನು ದಾರದಿಂದ ಬೇರ್ಪಡಿಸಿ. ಒಂದು ಸೆಂಟಿಮೀಟರ್ ಕಾರ್ಡನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೂಲನ್ನು ಇಟ್ಟು ಹತ್ತಿಯ ಎಳೆಯಿಂದ ಹನ್ನೆರಡು ಸುತ್ತನ್ನು ಸುತ್ತಿ. ಎಕ್ಸ್ಟ್ರಾ ಹತ್ತಿಯ ಎಳೆಗಳನ್ನು ಕಟ್ ಮಾಡಿ ತಕ್ಕೊಳ್ಳೋಣ. ಹತ್ತಿಯ ಎಳೆಗಳನ್ನು ಕಾರ್ಡಿನಿಂದ ಬೇರ್ಪಡಿಸಿ ನೂಲಿನ ಸಹಾಯದಿಂದ ಗಂಟನ್ನು ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ನೂಲು ಮತ್ತು ಹತ್ತಿಯ ಎಳೆಗಳನ್ನು ಕಟ್ ಮಾಡಿ ತೆಗೆಯೋಣ. ನೋಡಿ, ಸಣ್ಣ ಹೂವು ರೆಡಿಯಾಗಿದೆ. ಈ ತರಹದ ಒಟ್ಟು ಇಪ್ಪತ್ತಾರು ಹೂಗಳು ನಮಗೆ ಬೇಕು. ನಾಲ್ಕು ಸೆಂಟಿಮೀಟರ್ ಕಾರ್ಡನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೂಲನ್ನು ಇಟ್ಟು ಹತ್ತಿಯ ಎಳೆಯಿಂದ ಇಪ್ಪತ್ನಾಲ್ಕು ಸುತ್ತನ್ನು ಸುತ್ತಿ. ಎಕ್ಸ್ಟ್ರಾ ಹತ್ತಿಯ ಎಳೆಗಳನ್ನು ಕಟ್ ಮಾಡಿ ತೆಗಿಬೇಕು. ಹತ್ತಿಯ ಎಳೆಗಳನ್ನು ಕಾರ್ಡ್ನಿಂದ ಬೇರ್ಪಡಿಸಿ ನೂಲಿನಿಂದ ಗಂಟನ್ನು ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ನೂಲು ಮತ್ತು ದಾರವನ್ನು ಕಟ್ ಮಾಡಿ ತೆಗೆಯೋಣ. ಒಂದನೇ ಪೆಟಲ್ನ ಕೊನೆಯ ಭಾಗ ಮತ್ತು ಎರಡನೇ ಪೆಟಲ್ನ ಮೊದಲ ಭಾಗವನ್ನು ಒಟ್ಟಿಗೆ ಸೇರಿಸಿ ಪೆಟಲ್ನ ಮುಕ್ಕಾಲು ಭಾಗಕ್ಕೆ ಗ್ರೀನ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಎರಡನೇ ಪೆಟಲ್ನ ಕೊನೆಯ ಭಾಗ ಮತ್ತು ಮೂರನೇ ಪೆಟಲ್ನ ಮೊದಲ ಭಾಗವನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಳಿ.
ಪಕ್ಕ ಪಕ್ಕದ ಎಲ್ಲ ಪೆಟಲ್ಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು. ಈ ತರಹ ಎಲ್ಲ ಪೆಟಲ್ಗೂ ಮಾಡಿಕೊಳ್ಳಿ. ಕೊನೆಯ ಪೆಟಲ್ನ ಕೊನೆಯ ಭಾಗ ಮತ್ತು ಮೊದಲ ಪೆಟಲ್ನ ಮೊದಲ ಭಾಗವೂ ಹಾಗೆ ಉಳಿದಿದೆ. ಅವೆರಡನ್ನೂ ಒಟ್ಟಿಗೆ ಸೇರಿಸಿ ಗ್ರೀನ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇಡೀ ಹೂವನ್ನು ಫಿನಿಶ್ ಮಾಡಿಕೊಳ್ಬೇಕು. ಇದರ ಮಧ್ಯಭಾಗಕ್ಕೆ ಗ್ಲೂ ಹಾಕಿ ಮೊದಲು ಮಾಡಿಟ್ಟಂತಹ ಸಣ್ಣ ಹೂವನ್ನು ಅಂಟಿಸ್ತಾ ಇದ್ದೇನೆ. ಈಗ ಪೆಂಡೆಂಟಿಗೋಸ್ಕರ ಮೊದಲಿನ ತರಹನೇ ನಾಲ್ಕು ಸೆಂಟಿಮೀಟರ್ ಕಾರ್ಡನ್ನು ತೆಗೆದುಕೊಂಡು ಇಪ್ಪತ್ನಾಲ್ಕು ಸುತ್ತನ್ನು ಸುತ್ತಿ ಕೆಂಪು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡಿದ್ದೀನಿ. ಸುತ್ತ ಟಿಕ್ಲಿಯನ್ನು ಅಂಟಿಸಿದ್ದೀನಿ. ಮಧ್ಯಭಾಗದಲ್ಲಿ ಗ್ಲೂ ಹಾಕಿ ಸಣ್ಣ ಹೂವನ್ನು ಅಂಟಿಸಿ ಅದರ ಮೇಲೆ ವೃತ್ತಾಕಾರದಲ್ಲಿ ಗ್ಲೂ ಹಾಕಿ ಗ್ರೀನ್ ಕಲರ್ ಕುಂದನನ್ನು ಅಂಟಿಸ್ತಾ ಇದ್ದೇನೆ. ಈಗ ಪೆಂಡೆಂಟ್ನ ಇನ್ನೊಂದು ಹೂವಿಗೆ ಐದು ಸೆಂಟಿಮೀಟರ್ನ ಕಾರ್ಡನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೂಲನ್ನು ಇಟ್ಟು ಹತ್ತಿಯ ಎಳೆಯಿಂದ ಹದಿನಾರು ಸುತ್ತನ್ನು ಸುತ್ತಿ. ಎಕ್ಸ್ಟ್ರಾ ಎಳೆಯನ್ನು ಕಟ್ ಮಾಡಿ ತೆಗಿಬೇಕು. ಈಗ ಹತ್ತಿಯ ಎಳೆಗಳನ್ನು ಕಾರ್ಡ್ನಿಂದ ಬೇರ್ಪಡಿಸಿ ನಾವು ಅಲ್ಲಿ ನಾಟನ್ನು ಹಾಕ್ಕೊಳ್ಬೇಕು. ಈಗ ಎಕ್ಸ್ಟ್ರಾ ದಾರ ಮತ್ತು ಹತ್ತಿಯ ಎಳೆಗಳನ್ನು ಕಟ್ ಮಾಡಿ ತೆಗೆಯೋಣ. ಈಗ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ನೀಟಾಗಿ ಎಳೆಗಳನ್ನು ಜೋಡಿಸ್ಕೊಳ್ಳೋಣ. ಪ್ರತಿ ಪೆಟಲ್ನ ಎರಡೆರಡು ಎಳೆಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ರೆಡ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಮೊದಲನೇ ಪೆಟಲ್ಗೆ ಕಟ್ ಹಾಕಿ ಆಯಿತು. ಈಗ ಎರಡನೇ ಪೆಟಲ್ಗೆ ಕಟ್ ಹಾಕ್ಕೊಳ್ತಾ ಇದ್ದೇನೆ. ಇದೇ ತರಹ ಎಲ್ಲ ಪೆಟಲ್ಗೂ ಕಟ್ಟನ್ನು ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಹತ್ತಿಯ ಎಳೆಯನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಮೊದಲನೇ ಪೆಟಲ್ಗೆ ಆ್ಯಂಟಿ ಕ್ಲಾಕ್ ವೈಸ್ನಲ್ಲಿ ಸುತ್ತಿ. ಈಗ ಎರಡನೇ ಪೆಟಲ್ಗೂ ಕೂಡ ಆ್ಯಂಟಿ ಕ್ಲಾಕ್ ವೈಸ್ನಲ್ಲಿ ಸುತ್ತಾ ಇದ್ದೇನೆ. ಹೀಗೆ ಪ್ರತಿ ಪೆಟಲ್ಗೂ ಆ್ಯಂಟಿ ಕ್ಲಾಕ್ ವೈಸ್ನಲ್ಲಿ ಸುತ್ತುತ್ತಾ ಹೋಗಿ.
ಎಕ್ಸ್ಟ್ರಾ ಎಳೆಯನ್ನು ಕಟ್ ಮಾಡಿ ತೆಗೆಯೋಣ. ಹೂವನ್ನು ಹಿಂಬದಿಯ ಭಾಗಕ್ಕೆ ತಿರುಗಿಸಿ ಎಕ್ಸ್ಟ್ರಾ ಎಳೆಯ ಎರಡು ತುದಿಗೂ ಗ್ಲೂ ಹಾಕಿ ಅದನ್ನು ಅಂಟಿಸಬೇಕು. ಇನ್ನೊಂದು ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಮೊದಲಿನ ತರಹನೇ ಸುತ್ತಬೇಕು. ನೋಡಿ, ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಆ್ಯಂಟಿ ಕ್ಲಾಕ್ವೈಸ್ನಲ್ಲಿ ಮೊದಲನೇ ಪೆಟಲ್ಗೆ ಸುತ್ತಾ ಇದ್ದೇನೆ. ಇದೇ ತರಹ ಎರಡನೇ ಮೂರನೇ ಪೆಟಲ್ಗೆ ಸುತ್ತುತ್ತಾ ಇಡೀ ಹೂವನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನಾನು ಇದೇ ತರಹ ಅನೇಕ ಗೆಜ್ಜೆ ವಸ್ತ್ರಗಳನ್ನು ಮಾಡಿ ಮಂಗಳ ಕ್ರಾಫ್ಟ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಒಂದು ಲಿಂಕ್ ಮೇಲೆ ಬರ್ತಾ ಇದೆ, ನೀವು ಬೇಕಾದರೆ ಅದನ್ನ ಪ್ರೆಸ್ ಮಾಡಿ ನೋಡಬಹುದು. ಎರಡನೇ ಎಕ್ಸ್ಟ್ರಾ ಎಳೆಯನ್ನು ಕೂಡ ಕಟ್ ಮಾಡಿ ತಕ್ಕೊಳ್ಳೋಣ. ಈಗ ಮೊದಲಿನ ತರಹನೇ ಅದರ ಎರಡು ಬದಿಗಳನ್ನು ಗ್ಲೂ ಹಾಕಿ ಹೂವಿನ ಹಿಂಭಾಗದಲ್ಲಿ ಅಂಟಿಸಿ. ಈಗ ಮೊದಲ ಪೆಟಲ್ನ ಕೊನೆಯ ಭಾಗ ಮತ್ತು ಎರಡನೇ ಪೆಟಲ್ನ ಮೊದಲನೇ ಭಾಗವನ್ನು ಒಟ್ಟಿಗೆ ಸೇರಿಸಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಎರಡನೇ ಪೆಟಲ್ನ ಕೊನೆಯ ಭಾಗ ಮತ್ತು ಮೂರನೇ ಪೆಟಲ್ನ ಮೊದಲನೇ ಭಾಗವನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಳೋಣ. ಇದೇ ತರಹ ಅಕ್ಕಪಕ್ಕದ ಪೆಟಲ್ಸನ್ನು ಒಟ್ಟಿಗೆ ಸೇರಿಸಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ತಾ ಇಡೀ ಹೂವನ್ನು ಫಿನಿಶ್ ಮಾಡಿಕೊಂಡಿದ್ದೇನೆ. ಮೊದಲನ ಪೆಟಲ್ನ ಮೊದಲ ಭಾಗ ಮತ್ತು ಕೊನೆಯ ಪೆಟಲ್ನ ಕೊನೆಯ ಭಾಗ ಹಾಗೆ ಉಳಿದಿದೆ. ಅವೆರಡನ್ನು ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಈಗ ನೋಡಿ, ಹಾಫ್ ಸರ್ಕಲ್ ಆಕಾರದಲ್ಲಿ ಹೂವು ರೆಡಿ ಇದೆ. ಪೆಟಲ್ನ ತುದಿಗೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಗ್ಲೂ ಹಾಕಬೇಕು. ಅದರ ಮೇಲೆ ರೆಡ್ ಕಲರ್ ಕುಂದನನ್ನು ಅಂಟಿಸ್ತಾ ಇದ್ದೇನೆ. ಈಗ ಮಧ್ಯಭಾಗಕ್ಕೆ ಗ್ಲೂ ಹಾಕಿ ರೆಡ್ ಕಲರ್ ಕುಂದನನ್ನು ಅಂಟಿಸಬೇಕು. ತೆಳುವಾದ ಹತ್ತಿಯನ್ನು ತೆಗೆದುಕೊಂಡು ಪೆಂಡೆಂಟ್ನ ಮೇಲೆ ನೀಟಾಗಿ ಇಡಿ. ಈಗ ಎಕ್ಸ್ಟ್ರಾ ಇರುವಂಥ ಹತ್ತಿಯನ್ನು ಕಟ್ ಮಾಡಿ ತೆಗೀರಿ. ಪೆಂಡೆಂಟ್ನ ಇನ್ನೊಂದು ಹೂವು ಕೂಡ ರೆಡಿಯಾಯಿತು. ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಕಾರ್ಡನ್ನು ತೆಗೆದುಕೊಂಡು ಹತ್ತಿಯ ಎಳೆಯಿಂದ ಹದಿನಾರು ಸುತ್ತನ್ನು ಸುತ್ತಿ ಒಂದು ಹೂವನ್ನು ಪೆಂಡೆಂಟಿಗೋಸ್ಕರ ಮಾಡಿಕೊಳ್ಬೇಕು. ಪ್ರತಿ ಪೆಟಲ್ನ ತುದಿಗೂ ಗ್ಲೂ ಹಾಕಬೇಕು.
ಗ್ಲೂ ಹಾಕಿದ ಜಾಗದಲ್ಲಿ ಗ್ರೀನ್ ಕಲರ್ ಕುಂದನನ್ನು ಅಂಟಿಸ್ತಾ ಇದ್ದೇನೆ. ಮಧ್ಯಭಾಗಕ್ಕೆ ಗ್ಲೂ ಹಾಕಿ ಸ್ವಲ್ಪ ದೊಡ್ಡದಾದ ಗ್ರೀನ್ ಕಲರ್ ಕುಂದನನ್ನು ಅಂಟಿಸ್ತಿದ್ದೀನಿ. ಪೆಂಡೆಂಟ್ನ ಸಣ್ಣ ಹೂ ರೆಡಿಯಾಗಿದೆ. ಮೊದಲು ಪೆಂಡೆಂಟನ್ನು ಹಾರಕ್ಕೆ ಜೋಡಿಸೋಣ. ಹಾರದ ಮಧ್ಯಭಾಗಕ್ಕೆ ಗಮ್ಮನ್ನು ಹಾಕಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹಾಫ್ ಸರ್ಕಲ್ ಹೂವನ್ನು ಮೊದಲು ಇಡಬೇಕು. ಅದರ ಮೇಲೆ ಸಣ್ಣ ಹೂವನ್ನು ಅಂಟಿಸಿ. ಈಗ ಮೊದಲೇ ರೆಡಿ ಮಾಡಿಟ್ಟುಕೊಂಡಂತಹ ಇನ್ನೊಂದು ಹೂವನ್ನು ಹಾಫ್ ಸರ್ಕಲ್ ಹೂವಿನ ಕೆಳಗೆ ಅಂಟಿಸಿ. ಪೆಂಡೆಂಟ್ ಆಯಿತು. ಈಗ ಚೈನಿನ ಎರಡು ಬದಿಗಳಲ್ಲೂ ಮೊದಲು ಮಾಡಿಟ್ಟಂಥ ಹೂಗಳನ್ನು ಅಂಟಿಸೋಣ. ಚೈನಿಗೆ ಗಮ್ ಹಾಕಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹೂವನ್ನು ಅಂಟಿಸಿ. ಇದೇ ತರಹ ಚೈನಿನ ಎರಡೂ ಬದಿಗೂ ಗಮ್ ಹಾಕಬೇಕು. ಒಂದೊಂದು ಬದಿಯಲ್ಲಿ ನಾಲ್ಕು ನಾಲ್ಕು ಹೂಗಳನ್ನು ಅಂಟಿಸೋಣ. ಹಾರದ ಒಳಬದಿಯಲ್ಲಿ ಗಮ್ ಹಾಕಿ ಸಣ್ಣ ಸಣ್ಣ ಹೂಗಳನ್ನು ಅಂಟಿಸಿ. ಈಗ ಸಣ್ಣ ಹೂಗಳ ಮಧ್ಯಭಾಗದಲ್ಲಿ ಗಮ್ ಹಾಕಿ ಗ್ರೀನ್ ಕಲರ್ ಕುಂದನನ್ನು ಅಂಟಿಸ್ತಾ ಇದ್ದೇನೆ. ಸೈಡ್ನಲ್ಲಿರುವಂಥ ದೊಡ್ಡ ಹೂಗಳ ಮಧ್ಯಭಾಗಕ್ಕೂ ಗಮ್ ಹಾಕಿ ರೆಡ್ ಕಲರ್ ಕುಂದನನ್ನು ಅಂಟಿಸ್ತಾ ಇದ್ದೀನಿ. ಗೋಲ್ಡನ್ ಕಲರ್ ಟಿಕ್ಲಿಗೆ ಗಮ್ ಹಾಕಿ ಹಾರದ ಮಧ್ಯಭಾಗದಲ್ಲಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಅಂಟಿಸ್ತಾ ಇದ್ದೇನೆ. ಈಗ ನೋಡಿ, ಹೂವಿನಿಂದ ಕೂಡಿರುವ ಹಾರ ರೆಡಿ ಇದೆ.